ಅಲ್ಲ, ಬಹಳ ಸಂತೋಷ. ಎಂಟನೇ ಬಾರಿ ನನಗೆ ಜನ ಜನ ಓಟ್ ಓಟ್ ಕೊಟ್ಟಿದ್ದಾರೆ. ಮೊನ್ನೆ ನಮ್ಮ ನಂಜೇಗೌಡಣ್ಣವ್ರು ಹೇಳ್ತಾ ಇದ್ರು, ಎಂ ವಿ ಕೃಷ್ಣಪ್ಪನವ್ರ ಫ್ಯಾಮಿಲಿಯವ್ರ ಬಗ್ಗೆ ಆಗಲಿ ಜಯಸಿಂಹ ಬಗ್ಗೆ ಆಗಲಿ ಮಾತಾಡೋವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತ. ಕೆಲವರು ಮಾತಾಡಿದ್ದಕ್ಕೆ ಇವತ್ತು ಮೂರು ಜನ ದೊಡ್ಡ ದೊಡ್ಡ ಮನುಷ್ಯರು ಮಾತಾಡಿದ್ದಕ್ಕೆ ಎರಡೇ ಓಟ್ ಅವರು ಮೂರು ಜನ ಸೇರಿ ಹಾಕ್ಸ್ಕೊಂಡಿರೋದು. ಇವತ್ತು ಎರಡು ಓಟ್ ಹಾಕ್ಸ್ಕೊಂಡಿದ್ದಾರೆ. ಐವತ್ತೇಳು ಓಟ್ ನನಗೆ ಜನ ಹಾಕಿದ್ದಾರೆ. ಅದಕ್ಕೆ ಜನಕ್ಕೆ ನಮ್ಮ ಲೀಡರ್ಗಳಿಗೆ ಜ್ಞಾಪಕ ಇರಬೇಕು. ನಂಜೇಗೌಡ ಅಣ್ಣವರು ಅವರ ಅನುಭವಸ್ಥರಾಗಿದ್ದಕ್ಕೆ ಅವತ್ತೇ ಹೇಳಿದ್ರು, ಎಂ ವಿ ಕೃಷ್ಣಪ್ಪನವ್ರ ಫ್ಯಾಮಿಲಿ ಮೇಲಾಗ್ಲಿ ಇವ್ರ ಮೇಲಾಗ್ಲಿ ಮಾತಾಡಕ್ ಹೋಗ್ಬೇಡ್ರಿ ಅಂದ್ಬಿಟ್ಟು. ಅದನ್ನ ಅದನ್ನ ಅವ್ರು ಮಾತಾಡ್ತಾ ಇದ್ದಿದ್ದಕ್ಕೋಸ್ಕರ ಇವತ್ತು ಜನ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟವ್ರೆ. ಮುಂದಕ್ಕೂ ಇದೇ ತರ ಮಾಡ್ಕೊಂಡು ಹೋದ್ರೆ ಬಹಳ ಅನುಭವಿಸ್ಬೇಕಾಗಿ ಬರ್ತದೆ. ಇಲ್ಲ ಇಲ್ಲ, ನಮ್ದು ಹೈಕಮಾಂಡು. ಹೈಕಮಾಂಡ್ ಯಾರು ಹೇಳಿದ್ರೆ ಅವರು. ಹೈಕಮಾಂಡ್ ಹೈಕಮಾಂಡ್ ಬಿಟ್ಟು ನಾವು ಎಲ್ಲೂ ಜಗೋದಿಲ್ಲ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಯಾರೋ ಕಾಂಗ್ರೆಸ್ ಅಲ್ಲ ಅಂತಂದ್ರೆ ಅವ್ರು ಯಾರ್ರೀ? ನಮ್ಮ ಮನೆ ಹುಟ್ಟು ಕಾಂಗ್ರೆಸ್ ರೀ, ನಮ್ಮ ರಕ್ತ ಎಲ್ಲ ಕಾಂಗ್ರೆಸ್. ಇಂದಿರಾ ಗಾಂಧಿ ಅವರು ಆರು ವರ್ಷ ನಮ್ಮ ಮನೆಯಲ್ಲೇ ಇದ್ದಿದ್ದು. ನೆಹರು ಕ್ಯಾಬಿನೆಟ್ ಅಲ್ಲಿ ಹತ್ತು ವರ್ಷ ನಮ್ಮಪ್ಪ ಮಿನಿಸ್ಟ್ರು. ಈ ಇಂದಿರಾ ಗಾಂಧಿ ಟೈಮ್ನಲ್ಲಿ ಆಲ್ ಇದು All India Shipping Board Corporation chairman, ಪಾರ್ಟಿನಲ್ಲಿ chief whip parliamentary ಪಾರ್ಟಿನಲ್ಲಿ. ನಾವು ಕಾಂಗ್ರೆಸ್ ಅಲ್ವಾ? ಇವ್ರು ನನ್ನೆಲ್ಲ ಮೊನ್ನೆ ಬಂದಿರೋರು ಯಾರನ್ನ ಅಂತ ಇದ್ರೆ ಹೆಸರುಗಳು ನಾನು ಹೇಳೋದು ಬೇಕಾಗಿಲ್ಲ, ಅದು ಅವಶ್ಯಕತೆ ಇಲ್ಲ. ನಂಜೇಗೌಡಣ್ಣ ಅವ್ರು ಹೇಳಿದಕ್ಕೆ ನಮ್ಮ ಫ್ಯಾಮಿಲಿ ಬಗ್ಗೆ ಆಗ್ಲಿ ನಮ್ಮ ಬಗ್ಗೆ ಮಾತಾಡಿದಕ್ಕೆ ಎರಡು ಓಟ್ ತಗೊಂಡವ್ರೆ. ಕೇವಲ ಎರಡು ಓಟ್ ಅವ್ರ ಯೋಗ್ಯತೆಗಳಿಗೆ. ಇದು ಮುಂದೆ ಅನುಭವಿಸ್ಬೇಕಾಗಿ ಬರ್ತದೆ, ಗೊತ್ತಾಗ್ತದೆ, ತಿಳ್ಕೊಳ್ಳಿ ನೀವೇ. ಏ ನಾನು ಕಾಂಗ್ರೆಸ್ಗೆ ಅಂದ್ರೆ ಫ್ಯಾಮಿಲಿ ಕಾಂಗ್ರೆಸ್ಗೆ ಅಂದ್ರೆ ನೀವು ನಾನು ಇನ್ನೇನು ಹೇಳ್ರಿ?
ಶಾಸಕರವರು ನಿಮ್ ನಡುವೆ ರಾಜಕೀಯ ಸ್ಟಾರ್ಟ್ ಆಗಿದೆಯಲ್ಲ ಅಂತ ಪ್ರಶ್ನೆ.
ನಮ್ ನಮ್ದೇನ್ ರಾಜಕೀಯನೂ ಇಲ್ಲ, ನಮ್ದೇನ್ ರಾಜಕಾರಣ ಇಲ್ಲ. ನಾವೆಲ್ಲ ಜೊತೆನಲ್ಲಿ ಇದ್ವಿ, ಅವತ್ತೂ ಇದ್ವಿ. ನಮ್ಮೇಲೆ ಹಗರಣ ಹಗರಣ ಅಂತ ಹೇಳ್ದವ್ರು ಏನು ಅಪವಾದ ಅಪವಾದಗಳು ಮಾಡ್ತಾ ಇದಾರೆ. ಅವರೇ ಬಂದವರಲ್ಲ ಇವತ್ತು, ಅವ್ರು ಚೆಕ್ ಮಾಡ್ಲಿ ಬಿಡಿ.